ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ Dvg Voice ಕರಿಯಪ್ಪ. ಈ ದಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ದಾವಣಗೆರೆಗೆ ಬಂದಿದ್ರು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲಾಧ್ಯಕ್ಷರ ನೇಮಕ ಹಾಗೂ ಜಿಲ್ಲಾ ಪದಾಧಿಕಾರಿಗಳ ನೇಮಕ ಮಾಡಬೇಕಾಗಿತ್ತು. ಹಾಗಾಗಿ ಬಂದು ಪತ್ರಕರ್ತರು ಹೇಗಿರಬೇಕು ಎಂಬುದ್ರ ಬಗ್ಗೆ ಪೂರ್ತಿ ಅರಿವಿನ ಒಂದು ಪಾಠವನ್ನ ತಿಳಿಸಿ ಹೋಗಿದ್ದಾರೆ. ಅದೇ ರೀತಿಯಾಗಿ ಒಬ್ಬ ರಾಜ್ಯಾಧ್ಯಕ್ಷ ಸಮಾಜಕ್ಕೆ ಯಾವ ರೀತಿ ಕೊಡುಗೆ ಕೊಡಬೇಕು ಅಂತ ಕೆಲವು ಪತ್ರಕರ್ತರು ಇನ್ಸ್ಪೈರ್ ಆಗಿರ್ತಕ್ಕಂಥ ವಿಚಾರನೂ ಸಹ ಇದೆ. ಆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನಿಮಗೆ ತೋರಿಸ್ತೀವಿ. ಅದಕ್ಕಿಂತ ಮುಂಚೆ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಪತ್ರಕರ್ತರಿಗೆ ತಿಳಿಸುವುದೇನೆಂದರೆ, ಸುಮಾರು ಸಂಘಟನೆಗಳಿದಾವೆ, ಸುಮಾರು ಪತ್ರಕರ್ತರ ವೇದಿಕೆಗಳಿದಾವೆ. ಆದರೆ ಬಲಿಷ್ಠವಾಗಿದೆ ಅನ್ನುವುದಕ್ಕಿಂತ ಬಲಿಷ್ಠವಾಗುವಂತ ಏಕೈಕ ಒಂದು ಪತ್ರಿಕೋದ್ಯಮ ಅಂತ ಹೇಳಿದ್ರೆ ಅದು ಪತ್ರಕರ್ತರ ಧ್ವನಿ ಅಂತ ನಾವು ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಪತ್ರಕರ್ತರಿಗೆ ಯಾವುದೇ ರೀತಿಯ ಅನುಕೂಲ ಇಲ್ಲ. ಸರ್ಕಾರ ಯಾವುದೇ ಕಾರಣಕ್ಕೂ ಪತ್ರಕರ್ತರಿಗೆ ಯಾವುದೇ ರೀತಿಯ ಅಕಾಮಿಡೇಷನ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅಥವಾ ಅವರ ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥ ಆ, ಸರ್ಕಾರದ ಸವಲತ್ತುಗಳಾಗಿರ್ಬೋದು, ಯಾವುದು ಸಹ ಮುಟ್ತಾ ಇಲ್ಲ. ಅದಕ್ಕೋಸ್ಕರ ಇವರು ಪತ್ರಿಕೋದ್ಯಮದಲ್ಲಿ ರಾಜ್ಯಾಧ್ಯಕ್ಷರಾಗಿ ಆ ಪತ್ರಕರ್ತರ ನೋವುಗಳನ್ನ ತಿಳಿದುಕೊಂಡು ಆ ಪತ್ರಕರ್ತರಿಗೆ ಸಹಾಯ ಮಾಡಲೇಬೇಕು ಅಂತ ಹೇಳಿ ರಾಜ್ಯ ಪ್ರವಾಸ ಮಾಡುವುದರ ಮುಖಾಂತರ ನಮ್ಮ ದಾವಣಗೆರೆಯಲ್ಲಿ ಟಿ ಎಸ್ ಕರಿಯಪ್ಪ ಎಂಬ ವ್ಯಕ್ತಿಯನ್ನ, ಅಂದ್ರೆ ನನ್ನನ್ನ ದಾವಣಗೆರೆ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಅದೇ ರೀತಿಯಾಗಿ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಸಹ ತಿಳಿದುಕೊಳ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಪತ್ರಕರ್ತರು ಅಂದರೆ ಯಾವ ರೀತಿ ಇರಬೇಕು ಎಂಬುದನ್ನ ಪ್ರತಿಯೊಬ್ಬ ಸೀನಿಯರ್ ಆಗಿರ್ಬೋದು, ಜೂನಿಯರ್ ಆಗಿರ್ಬೋದು, ಪ್ರತಿಯೊಬ್ಬರು ತಿಳ್ಕೋಬೇಕು. ಆ ರೀತಿಯಾಗಿ ಈ ಸಂಘಟನೆಯನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇವತ್ತು ಪದಗ್ರಹಣ ಆಗಿದೆ. ಈ ಒಂದು ವಿಡಿಯೋವನ್ನ ಪ್ರತಿಯೊಬ್ರು ನೋಡಿ. ಅದೇ ರೀತಿಯಾಗಿ ಇದೇ ತಿಂಗಳು ಜೂನ್ ಹದಿನೈದನೇ ತಾರೀಕು ಚನ್ನಗಿರಿಯಲ್ಲಿ ಡಿ ಗಿರೀಶ್ ವದಿಗೆರೆ ಅವರ ಅಧ್ಯಕ್ಷತೆಯಲ್ಲಿ, ಅಲ್ಲಿಗೂ ಸಹ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಬರ್ತಾ ಇದ್ದಾರೆ. Dvg Voice ತಂಡ ಸಮೇತನು ಅಲ್ಲೇ ಇರುತ್ತೆ. ಆ ಅಲ್ಲಿ ಜಿಲ್ಲಾಧ್ಯಕ್ಷರ ಪದನಾಮ ಅಥವಾ ಇನ್ನೊಂದು ಪ್ರತಿಯೊಂದು ಸಹ ಆಗುತ್ತೆ. ಕರ್ನಾಟಕದಲ್ಲಿರ್ತಕ್ಕಂಥ ಯಾವುದೇ ಸಂಗೀತ ಕಲೆ ಇರ್ತಕ್ಕಂಥ ಹಾಡುಗಾರರಿಗೆ ಒಂದು ಸುವರ್ಣ ಅವಕಾಶ, ಒಳ್ಳೆ ವೇದಿಕೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಈ ಒಂದು ಸುವರ್ಣ ಅವಕಾಶವನ್ನ ಚನ್ನಗಿರಿಯಲ್ಲಿರ್ತಕ್ಕಂಥ I B circle ಹಾಗೂ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರ್ತಕ್ಕಂಥ ಎಲ್ ಐ ಸಿ ಆಫೀಸ್.